ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಿನಿಮಾ ಸಾಹಿತ್ಯಗಳನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ.
ಮಹಿಳೆಯರ ಮೇಲೆ ಇದೇ ರೀತಿ ಪ್ರತಿಯೊಂದು ಸಾರಿನೂ ದೌರ್ಜನ್ಯ ಆಗುತ್ತಿದ್ದರೆ ನಾವು ಯಾವುದೇ ರೀತಿಯ ಸ್ವತಂತ್ರ ಸಿಕ್ಕು 78 ವರ್ಷಗಳ ಕಾಲ ಆದ್ರೂ ರಾತ್ರಿ ಹೊತ್ತು ಹೋರಾಡೋಕ್ಕೆ ನಮಗೆ ಭಯ ಆಗುತ್ತೆ. ಯಾಕಂದರೆ ಈ ಥರ ಹೊರಗಡೆ ನಮಗೆ ರಕ್ಷಣೆ ಇಲ್ಲ ಅಂದರೆ ನಾವು ಹೋರಾಡೋಕ್ಕೆ, ಹೊರಗಡೆ ಡ್ಯೂಟಿ ಮಾಡೋಕ್ಕಾಗಲಿ ಕೆಲಸ ಮಾಡೋಕ್ಕಾಗಲಿ ನಮಗೂ ಭಯ ಆಗುತ್ತೆ, ನಮ್ಮ ತಂದೆ ತಾಯಿಗಳಿಗೂ ಭಯ ಆಗುತ್ತೆ, ನಮಗೂ ಆಸೆಗಳು ಕನಸುಗಳು ಅಂತ ಇರ್ತವೆ. ಅದು ಮೆಡಿಕಲ್ ಆಗಿ ನಾವು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ನಮಗಿನ್ನೂ ಆಸೆಗಳು ಕನಸುಗಳು ಜಾಸ್ತಿನೇ ಇಟ್ಕೊಂಡಿರ್ತೀವಿ. ಅದೇ ಅಲ್ಲೇ ಕೆಲಸ ಮಾಡಿ ನಡೆಯೋ ಕೆಲಸ ಮಾಡಬೇಕಾದ್ರೆ ಇದೇ ರೀತಿ ಆದರೆ ನಾವಿನ್ನು ಯಾವ ಥರ ರಕ್ಷಣೆ ತಗೋಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ we want, we want ಮಹಿಳೆಯರ ಮೇಲೆ ಆಗುತ್ತಿರುವ ದೌರ್ಜನ್ಯಕ್ಕೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.